ಬೆಂಗಳೂರಿನಲ್ಲಿ ಹಲವೆಡೆ ಸುರಿದ ಭಾರೀ ಮಳೆಗೆ ಜನರು ಹೈರಾಣಾಗಿದ್ದಾರೆ. ಅಲ್ಲದೆ ಪ್ರತಿಷ್ಠಿತ ಏರಿಯಾಗಳೇ ದುಸ್ಥಿತಿಗೆ ತಲುಪಿದ್ದು, ಪಾರ್ಕ್ಗಳು ಕೆರೆಯಂತಾದ್ರೆ ಅಂಡರ್ ಪಾಸ್ಗಳು ಜಲಾವೃತಗೊಂಡಿದೆ.
ರಾಜಧಾನಿ ಬೆಂಗಳೂರಿನಲ್ಲಿ ಸಂಜೆ ಸುರಿದಂತ ಧಾರಾಕಾರ ಮಳೆಗೆ ರಸ್ತೆಯಲ್ಲೆಲ್ಲ ಕೂಡ ಮಳೆ ನೀರು ನಿಂತ್ಕೊಂಡಿತ್ತು. ಈಗ ಅದು ಕ್ಲಿಯರ್ ಆಗಿದೆ. ಈಗ ಪಾರ್ಕ್ಗಳಲ್ಲಿ ಈಗಲೂ ಕೂಡ ಮಳೆ ನೀರು ನಿಂತ್ಕೊಂಡಿರುವಂತ ದೃಶ್ಯ ಕಂಡು ಬರ್ತಾ ಇದೆ. RMV second stage.
Silicon ಸಿಟಿಯಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಬೆಂಗಳೂರಲ್ಲಿ ಕೆಲವೆಡೆ ಜೋರು ಮಳೆಯಾಗಿದ್ರೆ ಕೆಲವೆಡೆ ಒಂದು ಹನಿ ಮಳೆನೂ ಬಿದ್ದಿಲ್ಲ. ಆದರೆ ಪ್ರತಿಷ್ಠಿತ area Dollars Colony, RMV layout ನಿವಾಸಿಗಳಿಗೆ ವರುಣಾರ್ಭಟ ಸಂಕಷ್ಟ ತಂದೊಡ್ಡಿದೆ. ರಾಮಯ್ಯ ಕಾಲೇಜು ರಸ್ತೆ ಮಳೆಯಿಂದ ಸಂಪೂರ್ಣ ಜಲಾವೃತವಾಗಿತ್ತು.
ಪ್ರತಿ ಸರಿ ಆಗ್ತಿರುವಂತಹ ಬೆಳವಣಿಗೆ ನಗರದ ಪ್ರತಿಷ್ಠಿತ ಏರಿಯಾ ಡಾಲರ್ಸ್ ಕಾಲೋನಿ ಎಕ್ಸ್ಟೆನ್ಷನ್ ಏರಿಯಾದಲ್ಲಿರುವಂತಹ RMV ward ಇದು. ಸೊ ಈ ವಾರ್ಡ್ನಲ್ಲಿರುವಂತಹ ಅಂಡರ್ ಪಾಸ್ ಏನಿದೆ ಆಲ್ಮೋಸ್ಟ್, ಯಾಕಂದ್ರೆ ಸ್ಟಾರ್ಮ್ ವಾಟರ್ ಎಲ್ಲದೂ ಕೂಡ ಓವರ್ಫ್ಲೋ ಆಗಿ ಬರ್ತಿರೋದು.
ಡಾಲರ್ಸ್ ಕಾಲೋನಿ RMV layout ಸಂಪರ್ಕಿಸೋ ಅಂಡರ್ ಪಾಸ್ನಲ್ಲಿ ನೀರು ತುಂಬಿ ತುಳುಕ್ತಿದೆ. ವಾಹನ ಸವಾರರು ಹಿಂದೆ ಮುಂದೆ ಹೋಗಲಾರದೆ ಪರದಾಡಿದ್ದಾರೆ. ತಕ್ಷಣ ಬಿಬಿಎಂಪಿ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪಂಪ್ ಮೂಲಕ ನೀರನ್ನ ಹೊರಹಾಕಿದ್ದಾರೆ.
ಇದು ಏನಾಗೈತೆ ಅಂದ್ರೆ ಪಕ್ಕದಲ್ಲಿ ಸ್ಟಾರ್ಮ್ ವಾಟರ್ ಇರೋದ್ರಿಂದ ಇದು HFL ಜಾಸ್ತಿ ಆಗೈತೆ. ಇದು ಹೈ ಫ್ಲಡ್ ಲೆವೆಲ್ ಜಾಸ್ತಿ ಆದಾಗ ಆ ನೀರನ್ನು ರಿವರ್ಸ್ ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಮತ್ತೊಂದು ಮೋಟರ್ ತಂದುಬಿಟ್ಟು ತಂದು ಹಾಕ್ತಾ ಇದ್ದೆವು. ಇದು ಏನಾಯ್ತು ಅಂದ್ರೆ ರಾಜಕಾಲುವೆ ಮೇಲಿಂದ ಬಂದ್ರೆ ಅಕ್ಕಪಕ್ಕದಲ್ಲಿ ಮನೆಗಳದಾವೆ, ಪಾರ್ಕ್ ಅದಾವೆ. ಅದಕ್ಕೋಸ್ಕರ ಜಾಸ್ತಿ ಆದಾಗ ಇದು ರಿವರ್ಸ್ ಬಂದ್ಬಿಟ್ಟೈತಿ.
ಇನ್ನು RMV ಎರಡನೇ ಸ್ಟೇಜ್ನ ಪಾರ್ಕ್ ಸಂಪೂರ್ಣ ಜಲಾವೃತಗೊಂಡಿತ್ತು. ನಿವಾಸಿಗಳು ಬೇಸರ ಹೊರಹಾಕಿದ್ರು.
ಅದೇ ಮಳೆ ಬಂದಾಗ there is water on the road. ಆಮೇಲೆ ಅದು ಅದೇ ಕ್ಲಿಯರ್ ಮಾಡಿಲ್ಲ ಅಂದರೆ ಮನೆ ಒಳಗೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. Full you have to start lifting everything, carpet, you cylinder float ಆಗಿದೆ ಫಸ್ಟ್ ಟೈಮ್ ಮನೆಗೆ ಬಂದಾಗ. So that is the level of water there is. Whenever it rains, it's a problem here.
IT BT ಸಿಟಿಯಲ್ಲಿ ಮಳೆಯಾದ್ರೆ ಅವಾಂತರಗಳ ಸರಮಾಲೆಗೆ ಎದ್ದು ಕಾಣುತ್ತೆ. ನಗರದ ಪ್ರತಿಷ್ಠಿತ ಏರಿಯಾಗಳ ಸ್ಥಿತಿ ಹೇಗಿದ್ರೆ ಇನ್ನು ಸ್ಲಂ ಕತೆ ಏನು ಅನ್ನೋದು ಪ್ರಶ್ನಾರ್ಥಕ.
ಇದು ಕೇವಲ ಹೆಸರಿಗೆ ಮಾತ್ರ ಹೈಫೈ ಏರಿಯಾ, ಆದ್ರೆ ರೋಡ್ ಮೇಲೆ ಸಣ್ಣ ಮಳೆ ಬಂತಂದ್ರೆ ಮಳೆ ನೀರು ನಿಂತ್ಕೊಳ್ಳುತ್ತೆ, ಏರಿಯಾದ ಒಳಗಡೆ ನೀರು, ಮನೆ ಒಳಗಡೆ ನೀರು ನುಗ್ಗುತ್ತೆ. ವಾಕಿಂಗ್ ಹೋಗೋಣ ಅಂದ್ರೆ ಪಾರ್ಕ್ ಒಳಗಡೆ ಕೂಡ ನೀರು ನುಗ್ಗುತ್ತೆ. ಇದು ಹೈಫೈ ಏರಿಯಾದ ದುಸ್ಥಿತಿ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.